Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ಈಗಾಗಲೇ ನಟ Darshan ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲೂ ಕೂಡ ಇನ್ನೇನು ನಟ Darshan ಅವರಿಗೆ ಬೇಲ್ ಸಿಗೋದು ಬಹಳ ಕಷ್ಟ ಆಗ್ತಾ ಇದೆ. ಅದರಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಸಿಗೋದು ಕಷ್ಟ ಇದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕೂಡ ಮತ್ತೊಂದು ಕಡೆ ಅವರಿಗೆ ಕನಿಷ್ಠ ಸೌಲಭ್ಯಗಳು ಕೂಡ ಜೈಲಿನಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥ ಸುದ್ದಿ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದರಲ್ಲೂ ಕೂಡ ನಟ Darshan ಅವರು ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ಮತ್ತೊಂದು ಕಡೆ ಅವರಿಗೆ ಜೈಲಿನಲ್ಲಿ ಇರುವಂತಹ ಒಂದು ಕಷ್ಟ ಇರ್ಬೋದು ಅಥವಾ ಅಲ್ಲಿ ಅವರು ಜೀವನವನ್ನ ಕಳೀತಾ ಇರುವಂತಹ ದಿನಗಳು ಇರಬಹುದು, ಅವರಿಗೆ ನಿಜವಾಗ್ಲೂ ಕೂಡ ಇರಕ್ಕಾಗ್ತಾ ಇಲ್ಲ. ಹಾಗಾಗಿ ನನಗೆ ಸ್ವಲ್ಪ ವಿಷ ಆದ್ರೂ ಕೊಟ್ಬಿಡಿ, ನಾನು ಈ ಜೀವನನೇ ಬೇಡ ಅನ್ನುವಂಥ ಮಾತು ಕೂಡ ನಟ Darshan ಅವರು ಕೋರ್ಟ್ ಮುಂದೆ ಕೇಳ್ಕೊಂಡಿದ್ರು. ಆದ್ರೂ ಕೂಡ ಇಷ್ಟೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಅದೇ ಇನ್ನೊಂದು ಕಡೆ ಅವರ ಫಾರ್ಮ್ ಹೌಸ್ ನಲ್ಲಿ ಅವರ ಕುದುರೆಗಳನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ Darshan ಅವರು ಜೈಲಿನಲ್ಲಿ ಇರೋದ್ರಿಂದ ಅವರು ಸಾಕಿರುವಂತಹ ಕುದುರೆಗಳನ್ನ ಸೇಲ್ ಮಾಡ್ಲಿಕ್ಕೆ ನಿರ್ಧಾರ ಮಾಡಲಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. Darshan ತಮ್ಮ ಫಾರ್ಮ್ ಹೌಸ್ ನಲ್ಲಿ ಪ್ರಾಣಿ ಪಕ್ಷಿಗಳನ್ನ ಸಾಕಿದ್ದಾರೆ. ಅವುಗಳಲ್ಲಿ ಕುದುರೆಗಳು ಕೂಡ ಇದೆ. ತಮ್ಮ ತೋಟದಲ್ಲಿ ಆಗಾಗ Darshan ಅವರು ತಮ್ಮ ಪುತ್ರ ವಿನೇಶ್ ಜೊತೆ ಕುದುರೆ ಸವಾರಿ ಮಾಡುವ ಫೋಟೋಗಳನ್ನ ಹಾಗೂ ವಿಡಿಯೋಸ್ಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇತ್ತು. ಇನ್ನು ಬೇರೆ ರಾಜ್ಯಗಳಿಂದ ವಿಭಿನ್ನ ತಳಿಯ ಕುದುರೆಗಳನ್ನ ತರಿಸಿ ಇಲ್ಲಿ ಸಾಕೋದು Darshanಗೆ ಒಂದು ರೀತಿಯಾಗಿ ಖುಷಿ ಕೊಡ್ತಾ ಇತ್ತು. ಇನ್ನು ಕಳೆದ ಕೆಲ ದಿನಗಳಿಂದ Darshan ತಮ್ಮ ಫಾರ್ಮ್ ಹೌಸ್ ನಲ್ಲಿರುವಂತಹ ಕುದುರೆಗಳನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ ಅನ್ನೋ ಸುದ್ದಿ ಓಡಾಡ್ತಾ ಇದೆ. ಇದೀಗ ಅದಕ್ಕೆ ಒಂದು ಬ್ರೇಕ್ ಸಿಕ್ಕಿದೆ. Darshan ಇಲ್ಲದೆ ಕುದುರೆಗಳನ್ನ ನೋಡಿಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಈ ಕಾರಣಕ್ಕೆ Darshan ಕುದುರೆಗಳನ್ನ ಮಾರಾಟಕ್ಕೆ ನಿರ್ಧಾರ ಮಾಡಲಾಗಿದೆ ಅನ್ನೋ ಸುದ್ದಿ ಇದೀಗ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಹಣಕಾಸಿನ ಸಮಸ್ಯೆಯಿಂದ ಕುದುರೆ ಮಾರಾಟಕ್ಕೆ ಮುಂದಾಗಿದ್ದಾರೆ ಅಂತಲೂ ಕೂಡ ಸುದ್ದಿಯಾಗಿತ್ತು. ಈ ಸುದ್ದಿಗಳಿಗೆ Darshan ಫಾರ್ಮ್ ಹೌಸ್ನ ಮ್ಯಾನೇಜರ್ ಆಗಿರುವಂತಹ ಸುನೀಲ್ ಅವರು ಈಗ ರಿಯಾಕ್ಟ್ ಮಾಡಿದ್ದಾರೆ. ಇತ್ತೀಚೆಗೆ Darshan ಫಾರ್ಮ್ ಅಂತಿದ್ದ ಬೋರ್ಡ್ ಅನ್ನು ಕೂಡ house Vinesh Darshan Marwari stud farm ಎಂದು ಬದಲಾಯಿಸಲಾಗಿತ್ತು. ಈಗ ಆ ಬೋರ್ಡ್ ಮುಂದೆ ಕುದುರೆ ಮಾರಾಟಕ್ಕಿದೆ ಅಂತ ಹಾಕಲಾಗಿದೆ ಅಂತ ಸುದ್ದಿ ಆಗ್ತಾ ಇತ್ತು. ಕೆಲ ದಿನಗಳಿಂದ ಒಂದು ವಿಚಾರವನ್ನ ಕೇಳ್ತಾನೆ ಇದೀವಿ. Darshan ಸರ್ ಕುದುರೆ ಮಾರಾಟಕ್ಕೆ ಇಟ್ಟಿದ್ದಾರೆ, ವಿಜಯಲಕ್ಷ್ಮಿ ಮೇಡಮ್ ಅವರು Darshan ಸರ್ ತೊಂದರೆ ಇಲ್ಲ ಇರೋದ್ರಿಂದ ಮಾರಾಟಕ್ಕೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗೆ ಸುದ್ದಿಗಳು ಬರ್ತಾನೆ ಇತ್ತು. ನಮ್ಮದೊಂದು ಕೆಟ್ಟ ಸಮಯ ಹಾಗೂ ಗಳಿಗೆ ನಡೀತಾ ಇದೆ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಒಳ್ಳೆಯವರಿಗೆ ಒಳ್ಳೇದೇ ಆಗುತ್ತೆ, ಆಗ್ಲೇಬೇಕು ಅಂತ ಹೇಳಿ ಇದೀಗ ಮ್ಯಾನೇಜರ್ ಸುನೀಲ್ ಅವರು ತಿಳಿಸಿದ್ದಾರೆ. ಇನ್ನು Vinesh Darshan Marwari stud farm ನೋಡಿಕೊಳ್ತಾ ಇರುವಂತಹ ಸುನೀಲ್ ಕುದುರೆ ಮಾರಾಟಕ್ಕಿದೆ ಅನ್ನೋ ಬೋರ್ಡ್ ಹಾಕಿದ್ದು ಏನಕ್ಕೆ ಅನ್ನೋದನ್ನ ರಿವೀಲ್ ಕೂಡ ಮಾಡಿದ್ದಾರೆ. ಈ ತೋಟವನ್ನ ನೋಡಿಕೊಳ್ತಾ ಇರೋದು ನಾನೇ, ಸುಮ್ಮನೆ ಕುದುರೆ ಮಾರಾಟಕ್ಕೆ ಇಟ್ಟಿದ್ದೀವಿ ಅಂತ ಸುದ್ದಿ ಮಾಡ್ತಿದ್ದಾರೆ ಅಷ್ಟೇ. ಯಾವ ಕಾರಣಕ್ಕೆ ಮಾರಾಟಕ್ಕೆ ಇಟ್ಟಿದ್ದೀವಿ ಅನ್ನೋದನ್ನ ಮೊದಲನೇದಾಗಿ ತಿಳಿದುಕೊಳ್ಳಿ, ತಿಳಿದುಕೊಂಡು ತದನಂತರ ಮಾತಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಆ ಬೋರ್ಡ್ ಹಾಕಿನೇ ಒಂದು ವರ್ಷ ಮೇಲಾಗಿದೆ. ಮೈಸೂರು, ಬೆಂಗಳೂರು, ಹಾಸನ ಈ ಸುತ್ತಮುತ್ತ ಇರೋರಿಗೆ ಕುದುರೆ ಸಾಕ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಯಾರೋ ರಾಜಸ್ಥಾನದವರು ಸಿಗ್ತಾರೆ, ತಮಿಳುನಾಡಿನಲ್ಲಿ ಎಲ್ಲೋ ಸಿಗುತ್ತೆ ಅನ್ನೋದನ್ನ ಕೇಳಿದ್ದೀವಿ. ಕುದುರೆ ಸಾಕ್ಬೇಕು ಅಂದ್ರೆ ಅದನ್ನ ತಿಳಿದುಕೊಂಡು ಸಾಕ್ಬೇಕಾಗತ್ತೆ. ಈಗ ರಾಜಸ್ಥಾನಕ್ಕೆ ಹೋಗಿ ತರಬೇಕು ಅಂದ್ರೆ ಎಷ್ಟು ದೂರ ಆಗತ್ತೆ. ಇನ್ನು ಕುದುರೆ ಬಗ್ಗೆ ಗೊತ್ತಿಲ್ಲದೆ ಇರೋರು ಮೋಸ ಹೋಗ್ತಿದ್ದಾರೆ. ಅದಕ್ಕೆ ಒಳ್ಳೆಯ ಕುದುರೆ ತರೋಣ, ಹತ್ತು ಸಾವಿರ ಲಾಭಕ್ಕೆ ಮಾರೋಣ ಅಂತ ಯಜಮಾನರು ಹೇಳಿದ್ರು ಅಂತ ಇದೀಗ ಕುದುರೆ ಮಾರಾಟಕ್ಕೆ ಕಾರಣಗಳನ್ನ ಹೇಳಿದ್ದಾರೆ ಸುನೀಲ್ ಅವರು. ಇನ್ನು ಅಷ್ಟೇ ಅಲ್ಲ, ಬಹಳ ವರ್ಷಗಳಿಂದ ಈ ಫಾರ್ಮ್ ಹೌಸ್ನಲ್ಲಿ ಕುದುರೆ ಮಾರಾಟ ಮಾಡ್ಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ನಮ್ಮದು ಕುದುರೆ ವಹಿವಾಟು ನಡೀತಾ ಇರುತ್ತೆ, ಕುದುರೆಗಳನ್ನ ಬೇರೆ ಕಡೆಯಿಂದ ತರ್ತಾ ಇರ್ತೀವಿ, ಇಲ್ಲಿ ಮಾರಾಟ ಕೂಡ ಮಾಡ್ತೀವಿ, ಕುದುರೆಗಳನ್ನ ತರ್ತೀವಿ, ಇಲ್ಲಿ ಸಾಕ್ತೀವಿ. ಯಾರಿಗಾದ್ರೂ ಕುದುರೆ ಸಾಕ್ಬೇಕು ಅಂತ ಅಂದ್ರೆ ಅದನ್ನ ಕೂಡ ನೀವು ಇಲ್ಲಿ ಬಂದು ಮಾಡಬಹುದು, ಇಲ್ಲಿ ಯಾವುದೇ ನಿರ್ಬಂಧ ಇಲ್ಲ ಅಂತ ಈ ಎಲ್ಲಾ ಗೊಂದಲಗಳಿಗೆ ಸುನೀಲ್ ಅವರು ತೆರೆ ಎಳೆದಿದ್ದಾರೆ. ಒಂದು ಕಡೆ ಇಷ್ಟೆಲ್ಲ ಆದ್ರೆ ಮತ್ತೊಂದು ಕಡೆ ನಟ Darshan ಅವರು ಜೈಲಿನಲ್ಲಿ ಇರೋದು ಸಹಿಸಿಕೊಳ್ಳಲಾರದೆ Darshan ಅವರ ಅಭಿಮಾನಿಗಳು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇದೀಗ ಮುಂದಾಗಿದ್ದಾರೆ. ಅಷ್ಟಕ್ಕೂ ಏನಿದು ಪ್ರತಿಭಟನೆ, ಏನಕ್ಕೆ ಮಾಡ್ತಿದ್ದಾರೆ, ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ, ಎಲ್ಲವೂ ಕೂಡ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ವೈರಲ್ ಆಗಿತ್ತು. ಇದರಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಅಭಿಮಾನಿಗಳ ಸಂಘ ಹಾಗೂ ಅಖಿಲ ಕರ್ನಾಟಕ ಡಿ ಬಾಸ್ ಅಭಿಮಾನಿಗಳ ಸಂಘ ಜಂಟಿಯಾಗಿ ಡಿಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಕರೆ ಕೊಟ್ಟಿದ್ರು. ಇದರಲ್ಲಿ Darshan ಜೈಲಿಗೆ ಹೋಗೋದಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ ಸರ್ಕಾರವೇ ಕಾರಣ ಅಂತ ಹೇಳಿ ಅವರ ಅಭಿಮಾನಿಗಳು ನೇರ ನೇರ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾಗಿ ಈ ಕುರಿತು ಡಿಕೆ ಶಿವಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. ಇನ್ನು Darshan ಬಂಧಿಸಿದ್ದು, ಜಾಮೀನು ಕೊಡಿಸಿದ್ದು ಮತ್ತೆ ಜೈಲಿಗೆ ಕಳಿಸಿದ್ದು ಕಳ್ಳ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ Darshan ಅವರ ಅಭಿಮಾನಿಗಳು ಆರೋಪವನ್ನ ಮಾಡ್ತಾ ಇರುವಂತದ್ದು. ಇದೇ ಕಾರಣಕ್ಕೆ ನಾವು ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾಯ ಸಿಗಬೇಕು, ಅದರ ಜೊತೆಗೆ Darshan ಅವರಿಗೆ ಬೇಲ್ ಕೊಡಬೇಕು ಅಂತ ಹೇಳಿ ನಾವು ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿ ಮುಂದಾಗಿದ್ದಾರೆ. ಇನ್ನು Darshan ಜಾತಿಯಲ್ಲಿ ನಾಯ್ಡು, ಮುನಿರತ್ನಂ ಅಪ್ಪ ಎಂಬ ಕಾರಣಕ್ಕೆ Darshan ಜೈಲಿನಿಂದ ಹೊರಬಂದ ಬಳಿಕ ಅವರ ಪರ ನಿಲ್ಲಿಲ್ಲ. ರಾಜರಾಜೇಶ್ವರಿ ನಗರದಲ್ಲಿ ಕುಸುಮಾ ಸೋಲಿಗೆ Darshan ಕಾರಣ ಎಂಬ ಅತಿರೇಕದಿಂದ ವರ್ತನೆ ಮಾಡ್ತಾ ಇದ್ದಂತಹ ಕಾಂಗ್ರೆಸ್ನವರಿಗೆ ಸಿಕ್ಕಿದ ಅಸ್ತ್ರವೇ ರೇಣುಕಾ ಸ್ವಾಮಿ ಕೊಲೆ ಕೇಸ್. ಇನ್ನು ಜಾಮೀನು ಮಂಜೂರು ಮಾಡಿಸಿದ್ದು ಕಾಂಗ್ರೆಸ್, ನಂತರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿ ಬೇಲ್ ಕ್ಯಾನ್ಸಲ್ ಮಾಡಿಸಿದ್ದು ಕೂಡ ಕಾಂಗ್ರೆಸ್ ಪಕ್ಷನೇ. ಇದಕ್ಕೆ ಸೂತ್ರಧಾರ ಹಾಗೂ ಪಾತ್ರಧಾರಿ ಡಿಕೆ ಶಿವಕುಮಾರ್ ಅವರೇ ಕರಪತ್ರದಲ್ಲಿ ಬರೆದು ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅಂದ್ರೆ ಇದೆಲ್ಲವಕ್ಕೂ ಕೂಡ ಮೊದಲನೇದಾಗಿ ಅವರೇ ಬೇಲನ್ನ ಕೊಡಿಸ್ತಾರೆ, ತದನಂತರ ಅವರೇ ಅರೆಸ್ಟ್ ಮಾಡಿಸ್ತಾರೆ, ಮತ್ತೆ ಅವರಿಗೆ ಬೇಲ್ ಸಿಗಬಾರ್ದು ಅಂತ ಹೇಳಿ ಅವರೇ ಒಂದು ಮನವಿ ಪತ್ರ ಕೂಡ ಬರೀತಾರೆ. ಇದೆಲ್ಲದಕ್ಕೂ ಕೂಡ ನೇರ ನೇರ ಕಾಂಗ್ರೆಸ್ ಪಕ್ಷನೇ ಅಂತ ಹೇಳಿ ಇದೀಗ ನೇರವಾಗಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಇದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇದೀಗ Darshan ಅವರ ಅಭಿಮಾನಿಗಳು ಈಗಾಗಲೇ ಗೊತ್ತಿರುವಂತಹ ವಿಚಾರ. ನಟ Darshan ಅಂತಂದ್ರೆ ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ ಅವ್ರಿಗೆ ಯಾವ ಮಟ್ಟಕ್ಕೆ ಕ್ರೇಜ್ ಇದೆ ಅಥವಾ ಲಕ್ಷಗಟ್ಟಲೆ ಅವ್ರಿಗೆ ಫ್ಯಾನ್ ಫಾಲೋಸ್ ಕೂಡ ಇದ್ದಾರೆ. ಹಾಗಾಗಿ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡಿರುವಂತಹ ಅವರ ಫ್ಯಾನ್ಸ್ ಇದೀಗ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳಿ ಮುಂದಾಗ್ತಾ ಇದ್ದಾರೆ. ಇನ್ನು ಹಾಗೆ ಕರಪತ್ರದಲ್ಲಿ ಕೊನೆಯಲ್ಲಿ ಕಾಂಗ್ರೆಸ್ ಸೋಲಿಸೋಣ, ಡಿ ಕೆ ಶಿವಕುಮಾರ್ ಸೋಲಿಸೋಣ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಈ ಪ್ರತಿಭಟನೆಯ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ರಿಯಾಕ್ಟ್ ಮಾಡಿದ್ರು. ಅಂದ್ರೆ Darshan ಜೈಲಿಗೆ ಹೋಗೋದಕ್ಕೂ ನನಗೆ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿದ್ರು. ನಾನು ಯಾರ ಸುದ್ದಿಗೂ ಹೋಗೋದಿಲ್ಲ, ನನಗೆ Darshan ಕೇಸ್ಗೂ ನನಗೆ ಯಾವುದೇ ಸಂಬಂಧವೇ ಇಲ್ಲ. ರಾಜಕೀಯವಾಗಿ ನನ್ನ ಮೇಲೆ ದೊಡ್ಡ ಪಿತೂರಿಯೇ ನಡೀತಾ ಇದೆ, ಬಹುಶಃ ಇದೇ ಸಾಧ್ಯತೆ ಇರಬಹುದು. Darshan ಪಾಪ ನಮ್ಮ ಹುಡುಗ ಕಣ್ರಿ, ಆ ಹೆಣ್ಣು ಮಗಳು Darshan ಅವರ ಪತ್ನಿ ನಮ್ಮ ಮನೆಗೆ ಕೂಡ ಬಂದಿದ್ಲು, ನಮಗೂ ಕೂಡ ಆ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಇದೀಗ ಡಿ ಕೆ ಶಿವಕುಮಾರ್ ಅವರು ರಿಯಾಕ್ಟ್ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ Darshan ಕೇಸ್ ವಿಚಾರ ಏನಿದ್ರೂ ಕೂಡ ಲಾ ಇದೆ, ಡಿಪಾರ್ಟ್ಮೆಂಟ್ ಇದೆ, ಹೋಮ್ ಮಿನಿಸ್ಟರ್ಗೆ ಸಂಬಂಧಿಸುತ್ತೆ ಈ ಕೇಸು. ಇನ್ನು ಅಭಿಮಾನಿಗಳು ಕೋರ್ಟ್ಗೆ ಹೋಗ್ಲಿ, ನಾವೇನು ಬೇಡ ಅಂತ ಹೇಳೋದಿಲ್ಲ. Darshan ಅಭಿಮಾನಿಗಳ ಸುದ್ದಿಗೆ ನಾನು ಯಾಕೆ ಹೋಗ್ಲಿ, ಇದು ನನ್ನ ಮೇಲೆ ಮಾಡ್ತಾ ಇರುವಂತಹ ರಾಜಕೀಯ ಷಡ್ಯಂತ್ರ ಅಷ್ಟೇ ಅಂತ ಇದೀಗ ಡಿ ಕೆ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಬಿಗ್ ಬಾಸ್ ಕಾರ್ಯಕ್ರಮದ ಕುರಿತು ಡಿ ಕೆ ಶಿವಕುಮಾರ್ ಕೂಡ ಮಾತನಾಡಿದ್ರು. ನಟ್ಟು ಬೋಲ್ಟ್ ವಿಚಾರವಾಗಿ ಬಿಗ್ ಬಾಸ್ ಶೋ ಸ್ಥಗಿತಗೊಂಡಿದ್ದಕ್ಕೆ ಅಥವಾ ನಾನು ಡಿಸಿ ಹಾಗೂ ಎಸಿಪಿಗೆ ಬೈದಿದ್ದೇನೆ, ಅಧಿಕಾರಿಗಳು ತೆಗೆದುಕೊಂಡಿರುವಂತಹ ಕ್ರಮದ ಬಗ್ಗೆ ಅಸಮಾಧಾನ ಕೂಡ ಹೊರಹಾಕಿದ್ದೇನೆ, ಅಲ್ಲಿ ಕೆಲಸ ಮಾಡುವ ಹುಡುಗರ ಉದ್ಯೋಗಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಇದೀಗ ಡಿ ಕೆ ಶಿವಕುಮಾರ್ ಅವರು ರಿಯಾಕ್ಟ್ ಮಾಡಿದ್ರು. ಹಾಗಾಗಿ ಬಿಗ್ ಬಾಸ್ ಸ್ಥಗಿತ ಆಗುದು ಅಥವಾ Darshan ಅವರು ಜೈಲಿಗೆ ಹೋಗುದು ಇದು ಒಂದಕ್ಕೊಂದು ಸಂಬಂಧವೇ ಇಲ್ಲ, ಅಥವಾ ನನಗೂ ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳಿ ಇದೀಗ ಡಿ ಕೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಅಭಿಮಾನಿಗಳು ಏನ್ ಮಾಡ್ತಾರೆ ಅನ್ನೋದೇ ಕುತೂಹಲ ಇದೆ, ಅದು ಕಾದ್ ನೋಡ್ಬೇಕಾಗತ್ತೆ. ಸದ್ಯ ಈ ಎಲ್ಲಾ ರಿಯಾಕ್ಷನ್ ಬಂದ ನಂತರ Darshan ಅವರ ಫ್ಯಾನ್ಸು ಏನ್ ಹೇಳ್ತಾರೆ ಅನ್ನೋದೇ ಒಂದು ರೀತಿಯಾಗಿ ಆ ಕುತೂಹಲ ಇರುವಂತದ್ದು. ಇನ್ನು ಈಗಾಗಲೇ Darshanಗೆ ನರಕ ದರ್ಶನ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ಜೈಲಿನಲ್ಲಿ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬಿಗೆ ಅಂಗಲಾಚಿ ಕೇಳಿಕೊಳ್ಳುವಂತಹ ಪರಿಸ್ಥಿತಿ ನಟ Darshan ಅವರಿಗೆ ಬಂದುಬಿಟ್ಟಿದೆ. ಯಾವ ಸವಲತ್ತು ಇಲ್ಲ, Darshan ಮೇಲೆ ಅಲ್ಲಿನ ಸಿಬ್ಬಂದಿಗಳು ಕನಿಕರ ಕೂಡ ತೋರಿಸ್ತಾ ಇಲ್ಲ. ತೋರಿಸಿದ್ರೆ ಆಪತ್ತು ಕಟ್ಟಿಟ್ಟ ಬುತ್ತಿ ಅನ್ನೋದು ಈಗಾಗಲೇ ಅವರಿಗೆ ಎಚ್ಚರಿಕೆ ಹೋಗಿದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಸೌಲಭ್ಯವನ್ನ ಕೊಡ್ತಾ ಇಲ್ಲ. ಇನ್ನು Darshan ಅವರ ಹಣೆಬಾರ ಎಷ್ಟು ಖರಾಬಾಗಿದೆ ಅಂತಂದ್ರೆ, ಮೊದಲ ಬಾರಿ ಬಂಧನಕ್ಕೆ ಒಳಗಾಗಿದ್ದಂತಹ Darshan ಪರಪ್ಪನ ಅಗ್ರಹಾರದಲ್ಲಿದ್ದಾಗ ವಿಜಯಲಕ್ಷ್ಮಿ ಆಗ್ಲಿ ಅಥವಾ ದಿನಕರ್ ತೂಗುದೀಪ ಆಗ್ಲಿ ಅವರನ್ನ ಸುಲಭವಾಗಿ ಭೇಟಿ ಮಾಡಬಹುದಿತ್ತು. ಆವಾಗವಾಗ ಹೋಗಿ ಅವರನ್ನ ನೋಡ್ಕೊಂಡು ಬರ್ತಾ ಇದ್ರು. ಇನ್ನು ಪತಿಯ ದರ್ಶನ ಪಡೆಯೋದು ಆಗ ವಿಜಯಲಕ್ಷ್ಮಿ ಅವರಿಗೂ ಕೂಡ ತುಂಬಾನೇ ಸುಲಭ ಆಗಿತ್ತು. ಆದ್ರೆ ಈಗ ಮೊದಲಿನ ರೀತಿ ಯಾವುದೇ ವಾತಾವರಣ ಇಲ್ಲ. ಕಾರಣ ಏನು ಅಂತಂದ್ರೆ, ಈಗಾಗಲೇ ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಏನಿದೆ ವಿಜಯಲಕ್ಷ್ಮಿ ಅವರನ್ನೂ ಕೂಡ ಹೈರಾಣಾಗಿ ಮಾಡಿದೆ. ಕಾರಣ ಏನು ಅಂತಂದ್ರೆ, ಈಗ ಯಾವುದೇ ರೀತಿಯಾದಂತಹ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಇರ್ಬೋದು ಅಥವಾ ಓ ನಟ Darshan ಇದ್ದಾರೆ, Darshan ಅವರ ಪತ್ನಿ ಬಂದಿದ್ದಾರೆ ಅಂತ ಹೇಳಿ ಅವರಿಗೆ ಬೇಗ ಆ Darshan ಅವರ ಮೀಟ್ ಮಾಡ್ಲಿಕ್ಕೆ, ನೋಡೋದಕ್ಕೆ, ಮಾತನಾಡಿಕೆ ಅವಕಾಶ ಕೊಡೋದು ಈ ರೀತಿ ಏನು ಅಲ್ಲಿ ನಡೀತಾ ಇಲ್ಲ. ಜೈಲು ಹಕ್ಕಿಗಳನ್ನ ಅವರ ಮನೆಯವರ ಹೇಗೆ ನೋಡಲು ಬರ್ತಾರೋ ಅದೇ ರೀತಿ ವಿಜಯಲಕ್ಷ್ಮಿ ಕೂಡ ಜೈಲಿಗೆ ಬರಬೇಕಾದಂತಹ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗೋಗಿದೆ. ಬೇರೆ ಖೈದಿಗಳ ಸಂಬಂಧಿಕರು ಭೇಟಿಯಾಗಲು ಕಾಯುವಂತೆ ವಿಜಯಲಕ್ಷ್ಮಿ ಅವರು ಕೂಡ ಟೋಕನ್ ಹಿಡಿದುಕೊಂಡು ಕಾಯುವಂತಹ ದಿನಗಳು ಬಂದುಬಿಟ್ಟಿದೆ. ಇದಕ್ಕೆ ಪುರಾವೆ ಎನ್ನುವಂತೆ ಮೊನ್ನೆ ವಿಜಯಲಕ್ಷ್ಮಿ ಅವರು Darshan ಅವರನ್ನ ಭೇಟಿ ಮಾಡಲಿಕ್ಕೆ ಎರಡೂವರೆ ಗಂಟೆ ಕಾದಿದ್ದಾರಂತೆ. ಎಲ್ಲರಂತೆ ಟೋಕನ್ ಹಿಡಿದುಕೊಂಡು ಕ್ಯೂನಲ್ಲಿ ನಿಂತು ಅನಂತರ ಗ್ಯಾಲರಿಯಲ್ಲಿ Darshan ಅವರನ್ನ ಭೇಟಿ ಮಾಡಿದ್ದಾರೆ. ಒಬ್ಬ ಸೂಪರ್ ಸ್ಟಾರ್ ಮತ್ತು ಕುಟುಂಬಕ್ಕೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿಲ್ಲ ಅಂತಾನೆ ಹೇಳಬಹುದು.